ಸೊ ವೀಕ್ಷಕರೇ, real star upendra ಅವರ ಐವತ್ತಾರನೇ ಹುಟ್ಟುಹಬ್ಬ ಅಂತ ನಾನು ಹೇಳಕ್ ಇಷ್ಟಪಡಲ್ಲ. Because ಇಪ್ಪತ್ತಾರನೇ ವಸಂತಕ್ಕೆ ಕಾಲಿಟ್ಟಿರೋ ಅಷ್ಟು ಎನರ್ಜಿ, ಆಕ್ಟಿವ್, ಅಷ್ಟು ಉತ್ಸಾಹ, ಬೆಳಗ್ಗೆಯಿಂದ ಕೂಡ ಒಬ್ಬ ಅಭಿಮಾನಿಗೂ ಕೂಡ ಬೇಜಾರ್ ಮಾಡದೆ ಸಿಕ್ಕಾಪಟ್ಟೆ ಎಲ್ರಿಗೂ ಕೂಡ ಖುಷಿ ಕೊಡ್ತಾ ಇದ್ದಾರೆ. ಸೊ ಮೊದಲನೇದಾಗಿ ಏನ್ ಹೇಳ್ತಾರೆ, ಒಂದಷ್ಟು ಬುದ್ಧಿ ಮಾತುಗಳನ್ನ ಹೇಳಿದ್ರು ಬುದ್ಧಿವಂತ. ಸೊ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ ಬನ್ನಿ. ಸರ್, ಮೊದಲನೇದಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you ಅಮ್ಮ, thank you thank you.
ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ.
ಸೂಪರ್ ಆಗಿದ್ದೀರಾ, ಸೂಪರ್ ಆಗಿ ಕಾಣಿಸ್ತಾ ಇದ್ದೀರಾ. ಅಂಡ್ ಮಾರ್ನಿಂಗ್ ಇಂದ ಅಭಿಮಾನಿಗಳು ಒಂದು ಹೂ ಮಳೆನೆ ಸುರಿದ್ರು ನಿಮ್ಮ ಮೇಲೆ. ಸೊ ನೀವು ಅವಾಗ ಒಂದು ಬುದ್ಧಿ ಮಾತನ್ನ ಹೇಳಿದ್ರಿ, ಅದರಲ್ಲಿ ಒಂದು ವಿಚಾರ ಅಡಗಿತ್ತು. ಸೊ ಅದನ್ನ ಹೇಳ್ಬೋದಾ? ಯಾಕೆ ಆ ಥರ ಹೇಳಿದ್ರಿ ಅನ್ನೋ ಅನುಮಾನ ನನ್ನಲ್ಲಿ ಮೂಡ್ತು.
ಯಾಕೆ ಅನುಮಾನ?
ಅಂದ್ರೆ ಮನುಷ್ಯರನ್ನ ಪೂಜೆ ಮಾಡ್ಬೇಡಿ, ವಿಚಾರಗಳನ್ನ ಪೂಜಿಸಿ ಅಂತ ಹೇಳಿದ್ರಿ. ಅದ್ರ ಹಿಂದೆ ಇರೋ ಆಳವಾದ ಅರ್ಥ ಏನು ಸರ್?
ಇಲ್ಲ, ಕರೆಕ್ಟ್ ಅಲ್ವಾ? ಆ್ಯಕ್ಚುಲಿ ಏನಂದರೆ ಈ ಮನುಷ್ಯರು ಅನ್ನೋದು ಏನೋ ಒಂದು ನೆಪ ಮಾತ್ರ. ಈಗ ನಮ್ಮೊಳಗೇನೋ ಒಂದು ಥಾಟ್ ಬರುತ್ತೆ ಅಂದರೆ ಅದು ಎಲ್ಲಿಂದನೋ ಬರುತ್ತೆ, ಅದೆಲ್ಲೋ ಟಚ್ ಆಗಿರುತ್ತೆ, ಅದನ್ನ ಇಷ್ಟಪಟ್ಟಿರ್ತಾರೆ. ನಮ್ಮನ್ನು ಇಷ್ಟಪಡೋದು ಆ ವಿಷಯಗಳಿಂದ, ನಮ್ಮನ್ನಲ್ಲ. ಈಗ ನಾನೇನೋ ಒಂದು ಪಿಕ್ಚರ್ ಮಾಡಿದ್ರೆ ಒಂದು ಸಾಂಗ್ ಬರ್ದಿರ್ಬೋದು, ಒಂದು ಡೈಲಾಗ್ ಇರ್ಬೋದು, ಯಾವುದೋ ಒಂದು ಸೀನ್ ಇರ್ಬೋದು, ಅದು ಅವ್ರ ಮೇಲೆ ಪರಿಣಾಮ ಪರಿಣಾಮ ಬೀರಿರುತ್ತೆ. ಸೊ ಅದು ಅವ್ರಿಗೆ ಏನೇಳಿ ಭಾಳ ಅಟ್ರಾಕ್ಟ್ ಆಗಿರೋದು. ಬಟ್ ನಾವು ಮಾಡಿದ್ವಿ ಅಂತ ನಮ್ಮನ್ನು ಪ್ರೀತಿಸ್ತಾರೆ ಅಷ್ಟೇ. ಬಟ್ ಮೂಲ ಅದೇ, ಆ ಮೂಲನ ಮರಿಯಕ್ಕೆ ಬಿಡಬಾರ್ದು ನಾವು ಅಷ್ಟೇ. ಅದನ್ನ ಮರಿಬೇಡಿ ಆ್ಯಕ್ಚುಲಿ, ನನ್ನ ನನ್ನ ಹಿಡ್ಕೊಂಡು ಅಂತಷ್ಟೇ.
ಇನ್ನು ui ಬಗ್ಗೆ ನೀವು ಒಂದು ಕಿಂಚಿತ್ತು ಕೂಡ ಒಂದಷ್ಟು ಕ್ಲೂನ ಎಲ್ಲೂ ಬಿಟ್ಕೊಟ್ಟಿಲ್ಲ. ಸೊ ಅಭಿಮಾನಿಗಳು ಕೂಡ ಕಾತರರಾಗಿದ್ದಾರೆ ನಿಮ್ಮ ಸಿನಿಮಾಗೋಸ್ಕರ. ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹೇಳ್ಕೋಬೋದಾ ನಿಮ್ಮ ಹುಟ್ಟಿದ ಹಬ್ಬದ ದಿನದಂದು?
ಇಲ್ಲ, ನಾನೆಲ್ಲ ಹೇಳಿದ್ದೀನಲ್ಲ. ಆ್ಯಕ್ಚುಲಿ ಇದು ಜಾಸ್ತಿ ಮೆಟಫರಿಕ್ ಆಗಿರುತ್ತೆ. ನೀವು ಒಂದೊಂದು ಫ್ರೇಮ್ನು ಕೂಡ ನೀವು ಅನಲೈಸ್ ಮಾಡ್ರೆ, ಡಿಕೋಡ್ ಮಾಡ್ರೆ ಹಲವಾರು ಅರ್ಥಗಳು ಸಿಗುವ ಥರ ಒಂದು ಪ್ರಯತ್ನ ಇದು. ಸೊ ವಿಜುವಲಲ್ಲಿ ಕಂಟೆಂಟ್ ಹೇಳಕ್ಕೆ ಇಷ್ಟಪಟ್ಟಿದ್ದೀನಿ, ಆ ಥರ ಒಂದು ಪ್ರಯತ್ನ ಇದು. ನೀವು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ.
ಇನ್ನು ಅಕ್ಟೋಬರಿಗೆ ಬರುತ್ತೆ ಅಂತ ಹೇಳಿದ್ರು ಹೀರೋಯಿನ್ ಅವರು. ಸೊ ಹೀರೋಯಿನ್ ಅಲ್ಲ ಅಂತ ಹೇಳ್ತಾ ಇದ್ದಾರೆ, ಒಂದು ಸಾಂಗಲ್ಲಿ ತೋರಿಸಿದ್ದಾರೆ ಅನ್ನೋ ಟಾಕ್ಗಳು ಕೂಡ ಇದೆ.
ಇಲ್ಲ ಇಲ್ಲ ಇಲ್ಲ, ಅವರೇ ಹೀರೋಯಿನ್ನು. ಖಂಡಿತ ಅಕ್ಟೋಬರಲ್ಲೇ ಪ್ರಯತ್ನ ಪಡ್ತಾ ಇದ್ದೀವಿ. ಆಲ್ಮೋಸ್ಟ್ ಅನೌನ್ಸ್ ಮಾಡ್ತೀವಿ ಸದ್ಯದಲ್ಲೇ.
ಅದೇ ಏನ್ ಬರುತ್ತೆ ಸರ್ ಅಕ್ಟೋಬರಲ್ಲಿ?
ಅಲ್ಲ, ನೋಡೋಣ, ಅನೌನ್ಸ್ ಮಾಡ್ತೀವಿ. ಆ್ಯಕ್ಚುಲಿ ಟ್ರೈಲರು ರೆಡಿ ಆಗುತ್ತೆ ಖಂಡಿತ.
ಇನ್ನ ರೀ ರಿಲೀಸ್ ಆಗ್ತಾ ಇರುವಂಥದ್ದು upendra. ಸೊ ನಾಳೆ ಅಭಿಮಾನಿಗಳೊಟ್ಟಿಗೆ ಕೂತು ಸಿನಿಮಾ ನೋಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಎಕ್ಸೈಟ್ಮೆಂಟ್ ಇದೆ, ಏನೆಲ್ಲ ಹೋಪ್ಸ್ ಇದೆ ಸರ್? Because ಹಿಂದೆ ದಾಖಲೆ ಮಾಡಿತ್ತು ಸಿನಿಮಾ.
ಇಲ್ಲ, ಖಂಡಿತ ಅದನ್ನ ಅಭಿಮಾನಿಗಳ ಜೊತೆ ನಿಂತು ಕೂತ್ಕೊಂಡು ನೋಡೋದೇ ಒಂದು ಸಂಭ್ರಮ ನನಗೆ. ಅದು ನನ್ನ ಪುಣ್ಯ. ಈ ಇಷ್ಟು ವರ್ಷ ಆದ್ರ ಮೇಲೂ ಕೂಡ ಆ ಥರ ರಿಲೀಸ್ ಆಗಿ ಅಭಿಮಾನಿಗಳ ಜೊತೆ ನೋಡೋದೊಂದು ಭಾಗ್ಯ ಇದೆಯಲ್ಲ, ಅದೇ ಒಂದು ತುಂಬ ಸಂತೋಷ ಕೊಡೋ ವಿಷಯ ಅದು.
ಸರ್, ಇನ್ನು ಫೈನಲಿ ರಜನಿಕಾಂತ್ ಸರ್ ಒಟ್ಟಿಗೆ ಒಂದು ಪ್ರಾಜೆಕ್ಟ್ ನಡೀತಾ ಇದೆ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ
ಏನು ಹೇಳೋದು, ಅದು ನನ್ನ ಪುಣ್ಯ ಅಂತಲೇ ಹೇಳಬೇಕು. ಅಂಥ ಲೆಜೆಂಡ್ ಜೊತೆ ನಾನು ಚಿಕ್ಕ ಹುಡುಗ ಇದ್ದಾಗಿಂದ ಅವರು ಇಡೀ ಗ್ಲೋಬಲ್ಗೆ ಸೂಪರ್ ಸ್ಟಾರ್ ಅಂತ ಹೇಳ್ಬೇಕು ನನ್ನ ಪ್ರಕಾರ. ನನ್ನ ಜೀವನದಲ್ಲಂತೂ ಅವ್ರು ಯಾವತ್ತೂ ಸೂಪರ್ ಸ್ಟಾರ್. ಅಂಥವ್ರ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡೋ ಭಾಗ್ಯ ಸಿಕ್ಕಿರೋದು ತುಂಬ ಅದೃಷ್ಟ ಅದು.
ಸರ್, ಇನ್ನು ಅಭಿಮಾನಿಗಳೆಲ್ಲ ನಿಮಗೆ ವಿಶ್ ಮಾಡಿದಂಥ ಸಂದರ್ಭದಲ್ಲಿ, ಕೇಕ್ ಕಟ್ ಮಾಡಿದಾಗ, ಹೂಮಳೆ ಸುರಿಸ್ತಾ ಇರುವಾಗ ನಿಮ್ಮ ಕಣ್ಣಲ್ಲಿ ನೀರು ಕಾಣಿಸ್ತು, ಭಾವುಕರಾದ್ರಿ ಅಂತ ನನಗನ್ನಿಸ್ತು. ಸೊ ಫೈನಲಿ ನಿಮ್ಮ ಅಭಿಮಾನಿ ಬಳಗಕ್ಕೆ ಒಂದು ಬುದ್ಧಿ ಮಾತು, ಕಿವಿ ಮಾತು ಏನು ಬುದ್ಧಿವಂತನ ಕಡೆಯಿಂದ?
ಅದೇ ಹೇಳದ್ನಲ್ಲ, ಆ್ಯಕ್ಚುಲಿ ಕ ತಪ್ಪಲ್ಲ, ಆ್ಯಕ್ಚುಲಿ ಎಮೋಷನಲ್ ಆಗೋದು ತಪ್ಪಲ್ಲ, ವ್ಯಕ್ತಿನ ಪ್ರೀತಿಸೋದು ತಪ್ಪಲ್ಲ.
ಪ್ರೀತಿಸ್ಬೇಕಷ್ಟೇ, ಪೂಜಿಸೋ ಲೆವೆಲ್ಗೆ ಹೋಗಬಾರ್ದು. ಅದು ನಾನು ಹೇಳಕ್ಕೆ ನನಗೆ ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ, ಅದು ವೈಯಕ್ತಿಕ ವಿಚಾರ, ನಾನು ಹೇಳಿದ್ರೆ ತಪ್ಪಾಗ್ಬೋದು ಆ್ಯಕ್ಚುಲಿ. ಅದು ಅವ್ರ ರೈಟ್ಸ್ ಅದು ಆ್ಯಕ್ಚುಲಿ. ಇವತ್ತು ಒಂದಿನ ನಾನು ಅವ್ರಿಗೆ ಇದ್ದಾಗ ಅವ್ರ ರೈಟ್ಸ್ ಅದು. ಬಟ್ ಒಂದು ಕಿವಿ ಮಾತು ಹೇಳಿದೆ ಅಷ್ಟೇ ಆ್ಯಕ್ಚುಲಿ. ಜಾಸ್ತಿ ವ್ಯಕ್ತಿಗಿಂತ ವಿಚಾರಗಳನ್ನ ಪೂಜಿಸಿ, ಎಲ್ಲ ಎಲ್ಲ ವಿಷಯದಲ್ಲೂ ಅಷ್ಟೇ. ನಾನು ನನ್ನ ಪ್ರೀತಿಸೋ ಬದಲು ನಾನು ಮಾಡಿರೋ ಸಿನಿಮಾದಲ್ಲಿ ಯಾವ್ದಾರ ವಿಷಯನ ಅಡಾಪ್ಟ್ ಮಾಡ್ಕೊಳ್ಳಿ, ಏನಾರ ಒಳ್ಳೇದು ಅನ್ಸಿದ್ರೆ ಅಂತ ಅಷ್ಟೇ ಹೇಳಕ್ಕೆ ಪ್ರಯತ್ನ ಪಡ್ತೀನಿ ಅಷ್ಟೇ.
Thank you sir, ಇಷ್ಟೊತ್ತು ನಮ್ಮ vijayavani ಜೊತೆ ಒಂದಷ್ಟು ಮಾತುಗಳನ್ನ ಹಂಚ್ಕೊಂಡ್ರಿ.
Thank you, thank you, thank you.
Thank you so much. ಇದಿಷ್ಟು real star upendra ಅವರ ಮಾತಾಗಿತ್ತು ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆ ರೋಜಾ ಮನು ಪಾಟೀಲ್, Vijayavani digital, Bengaluru.